ಇನ್ನೊಂದು ಗಿಡ
ಆ ಡ್ರ್ಯಾಗನ್ ಫ್ರೂಟ್ ಗಿಡ ಯಾವ ರೇಂಜಿಗೆ ಚಿಗುರಿದೆ ಅಂತ ತೋರಿಸ್ತೀನಿ ನೋಡಿ. ಅಂದರೆ ನಾವು ಡ್ರ್ಯಾಗನ್ ಫ್ರೂಟ್ ಗಿಡ ಅಂತಂದರೆ ಅದು ವಿದೇಶಿ ಗಿಡ, ಅದು ಹೆಚ್ಚಾಗಿ Like ಮರಳುಗಾಡು ಪ್ರದೇಶದಲ್ಲಿ ಜಾಸ್ತಿ ಬೆಳೆಯುತ್ತೆ. ಬಟ್ ಇದು ನಮ್ಮ ಕಡೆ ಇಲ್ಲ, ಅಂದರೆ ನಮ್ಮ ಕಡೆ ವಾತಾವರಣ ಪೂರಕ ಆಗಿದೆ ಅಂತ ಅನಿಸುತ್ತೆ. ನೋಡಿ ಎಷ್ಟು ದೊಡ್ಡಾಗಿದೆ, ಅಲ್ಲಿ ಫುಲ್ ಬ್ರ್ಯಾಂಚ್ಗಳನ್ನು ಬಿಡ್ತಾ ಹೋಗಿದೆ. ನಾನು ತಂದಿದ್ದೊಂದು ಇಷ್ಟೇ ಇಷ್ಟು ಚಿಕ್ಕ ಬ್ರ್ಯಾಂಚ್ ಆಗಿತ್ತು, ಇಷ್ಟು ಬ್ರ್ಯಾಂಚ್ ಆಗಿತ್ತು ನಾನು ತಂದಿದ್ದು. ಅದನ್ನು ನೆಟ್ಟಿಟ್ಟಿದೆ ಇಲ್ಲಿ ಫುಲ್ ಈಗ ದೊಡ್ಡ ಬ್ರ್ಯಾಂಚಸ್ ಆಗಿದೆ. ಬಟ್ ಅದು ಅದಕ್ಕೆ ನೀಟಾಗಿ ಅದಕ್ಕೊಂದು ಅದರದ್ದೇ ಆದ ಒಂದು ವ್ಯವಸ್ಥೆ ಇದೆ, ನೆಡೋ ರೀತಿ ಇದೆ. ಹಂಗೆ ನೆಡಬೇಕದು. ಹಂಗೆ ನೆಟ್ಟಾಗ ಮಾತ್ರ ಚೆನ್ನಾಗಿ ಬರುತ್ತೆ ಮತ್ತು ಹಣ್ಣು ಕೂಡ ಆಗುತ್ತೆ. ಬೇರೆ ಎಷ್ಟು ಹೊಡ್ಕಿರ್ತದಪ್ಪ ಅದು
ಉದ್ದಕ್ಕೆ ಒಂದೇ ಬರುತ್ತೆ.
ನೋಡಿ, ತುಂಬ ದೊಡ್ಡದಾಗಿ ಹರಡ್ಕೊಂಡಿದೆ ಅದು. ಬಟ್ ಇಲ್ಲೇ ಬಿಟ್ಟರೆ ಅದು ಕರೆಕ್ಟಾಗಿ ಅದರ ಮತ್ತು ಬ್ರ್ಯಾಂಚಸ್ ಎಲ್ಲ ಹೊಡ್ಕೊಂಡು ಹೋಗೋಕೆ ಕಷ್ಟ ಆಗುತ್ತೆ. ಆ ಸಲುವಾಗಿ ಇದನ್ನು ಒಂದು ಕಂಬಿಯನ್ನು ಸಪೋರ್ಟಾಗಿ ನಿಲ್ಲಿಸ್ಕೊಂಡು ಡ್ರ್ಯಾಗನ್ ಫ್ರೂಟನ್ನು ನೆಡ್ತಾರೆ. ಇದು ನೀವು ಎಲ್ಲ ಕಡೆಯೂ ನೋಡಿರ್ತೀರಿ, ನನ್ನ ಒಂದೆರಡು ವಿಡಿಯೋದಲ್ಲೂ ಕೂಡ ಇದೆ. ಅದು ಹೆಂಗೆ ಆ ಕೃಷಿಯನ್ನು ಹೆಂಗೆ ಮಾಡೋದು ಅದರ ಬಗ್ಗೆ ಎಲ್ಲ ಒಂದಷ್ಟು ಮಾಹಿತಿ ವಿಡಿಯೋ ಇದೆ.
ಅಲ್ಲ ಇಲ್ಲ,
ಅದರ ಬೇರೆಲ್ಲ ಕೊಟ್ಕೊಂಡಿದೆ ನೋಡಿ, ಅಂಟ್ಕೊತ ಹೋಗಿದೆ, ಇಷ್ಟು ದೊಡ್ಡಕ್ಕೆ ಬೇರೆ ಬಿಟ್ಟಿದೆ
ಯಪ್ಪ, ಇವೆಲ್ಲ ಸೈಡ್ಸ್ ತಾಯಿ ಬೇರೆ ಸೀದಾ ಉದ್ದಕ್ಕೆ ಹೋಗಿ.
ಕೃಷಿ ಕೆಲಸ. ಅಲ್ಲ ಇದಿಷ್ಟೇನಾ?
ಇದು ಒಂದು ಹ್ಮ್ ಎರಡು ತಡಿತೆ ತಡಿತೆ
ಒಂದೈದು ಒಟ್ಟು ಎಷ್ಟು ಗಿಡ ಅದು ಇನ್ನು ಅಲ್ಲೆಲ್ಲ ಬಿಟ್ಕೊಂಡಿದೆ ನೋಡಿ, ಇಷ್ಟು ದೊಡ್ಡಾಗಿದೆ. ಒಂದು ಒಂದು ಗಿಡ ಇದು ಇಷ್ಟು ಬೇರೆ ಈ ಥರ ಬಿಟ್ಟಿದ್ದು ನೋಡಿ.
ಅಮ್ಮತ್ತ ಕೊಟ್ಟೆ ಕೊಟ್ಟಲ್ಲ, ಉದ್ದಕ್ಕೆ ಒಂದೇ ಬೇರೆ ಬಿಟ್ಟು.
ವೆರಿ ಇಂಟ್ರೆಸ್ಟಿಂಗ್ ಅಲ್ವಾ? ಅಂದರೆ ನಾವು ಇದನ್ನು ಕಳ್ಳಿ ಜಾತಿ ಗಿಡ ಅಂತ ಕರಿಬೋದು. ಯಾಕಂದರೆ ನಮ್ಮ ನಮ್ಮೂರಲ್ಲಿದ್ದು ಯಾಕೆ ಆಗುತ್ತಂದರೆ ನಮ್ಮೂರ ಮಣ್ಣಿಗೆ ಈ ಭಾಗದಲ್ಲಿ ನಿಮಗೆ ಕಳ್ಳಿ ಗಿಡ ಜಾಸ್ತಿ ಇದೇ ಥರ ಇರುತ್ತೆ. ಕಳ್ಳಿ ಗಿಡ ಅಂತ ಬರುತ್ತೆ. ಆ ಗಿಡ ಸೇಮ್ ಟು ಸೇಮ್ ಹೀಗೆ ಇರುತ್ತೆ, ಬಟ್ ಒಂಚೂರು ಅದು ಡಾರ್ಕ್ ಗ್ರೀನ್ ಆಗಿರುತ್ತೆ.
ಇನ್ನೊಂದು ಗಿಡ ಎಲ್ಲಿ ಅಲ್ಲ ಅಲ್ಲ ಆ ಬದಿಯಿಂದ
ಅಲ್ಲಿ ಬೇಡ, ಅಷ್ಟೇ ಬೇಡ, ಇಲ್ಲಿ ಗಿಡ ನೆಂಟ್ರಂತೆ
ನಾವೀಗ ಮೊಟ್ಟ ಮೊದಲ ಸಾರಿ ಕೃಷಿ ಇಳಿದದೆ.
ಏನು ಒಂಚೂರು ಮುಂದೆ ನೋಡ್ಕೊ, ರೆಕಾರ್ಡ್ ಆಫ್ ಮಾಡಿ ಸರಿ.
ಎಂತ ಮಾಡಬೇಕು?
ಇಲ್ಲಿ ಮಾಡುವಲ್ಲ, ಇಲ್ಲಿ ಮಾಡೋಣ. ಮಕ್ಕಳು ಬಂದು ಹಾರೋದಿಲ್ಲಲ್ಲ,
ಫಸ್ಟ್ ಹಾಲ್ಗೋಲ್ ಏನಾದ್ರು ಇದ್ರೆ ಅದು ಇದು ಮಾಡ್ಕೊ, ಸಿಮೆಂಟ್ ಅಂತ ಅಗ್ಲ ಮಾಡ್ತೆಗಿ.
ಮಕ್ಕಳು ಬಂದು ಹಾರೋದಿಲ್ಲಲ್ಲ.
ಒಂದು ಫುಟ್ ಅಂದ್ರೆ ಎಷ್ಟು?
ಹಾಂ
ದೊಡ್ಡಕ್ಕೆ ತೆಗಿ ಅಂತ ಕೇಳು. ಆ ಕಂಬ ಸ್ವಲ್ಪ ಜಾಸ್ತಿ ಹೋಗಿದ್ರೆ ಅಕಸ್ಮಾತ್ ದೊಡ್ಡಕ್ಕಾದಕ್ಕೂ ಇವೆ ನಂಗೆ ಹೊಡಿತೆ ಹೆಂಗೆ?
ಸ್ನೇಹಿತರೆ, ನಾನು ಕೆಲಸ ಮಾಡೋಕ್ಕೆ ಹುಲಿ, ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಸುಸ್ತಾಗ್ತಾ ಇದೆ. ಒಂದು ಕಡೆ ಗುಡುಗು ಬರ್ತಾ ಇದೆ, ಏನು ಇವತ್ತು ಮಳೆ ಹಿಡ್ಕೋತು ಅಂತ.
ಏ ದಾಳಿಂಬೆ ಕಂಬಿನಿಲ್ಲೂ ಕಲ್ಲು ಹಾಕ್ಬೇಕಲ್ಲ.
ಸ್ನೇಹಿತರೆ, ಒಂದು ಪುಟ್ಟ ಒಂದು ಪುಟ ಐತೆ ಈಗ, ಒಂಚೂರು ಅರ್ಧ ಪುಟ ಜಾಸ್ತಿ ತೆಗಿಯುವ ಅಂತ. ಅಂದ್ರೆ ಯಾಕಂದರೆ ಕಂಬಿ ಬಿದ್ದಿದ್ದು ಹೋಗಬಾರ್ದಲ್ಲ, ಬೈ ಚಾನ್ಸ್ ನಮಗೆ.
ಮಕ್ಕಳು ಹಿಂಗೆ ಆಡ್ತಿದ್ದಂಗ ಬ್ಯಾಲಿ ಮೇಲೆ ಹೋದ್ರೆ ಹಿಂಗೆ ಆಡುದು. ಅಯ್ಯೋ ಅಯ್ಯಯ್ಯೋ, ಗಿಡದ ಮೇಲೆ ಬಿತ್ತು, ಗಿಡದ ಮೇಲೆ ಬಿತ್ತೆ. ಹಿಡಿಬೇಕಾ?
ಬಾಹುಬಲಿ
ಬಾಹುಬಲಿ
ಬಾಹುಬಲಿ ಅಲ್ಲ, ಸೆಣಕಾಯ್ತಿದೆ
ಹೊಂಡ ದೊಡ್ಕೈತೆ, ಹೊಂಡ ದೊಡ್ಕೈತೆ.
ಸ್ವಲ್ಪ ಸ್ವಲ್ಪ. ಹ್ಞೂ ಹೊಂಡ ದೊಡ್ಕಾಯ್ತು, ಹೊಂಡ ಒಂಚೂರು ಮುತ್ಲಕ್ಕಿತ್ತಲ್ಲಮ್ಮ, ಹೊಂಡ ಮುತ್ಲಕ್ಕಿತ್ತಲ್ಲ ಒಂಚೂರು ಸೆಣಕಾಯ್ತು. ಹಾಂ,
ಅಯ್ಯೋ
ಕುಸು ಕುಡಿತ ನೀರು
ಅಲ್ಲ ಒಂಚೂರು ಮಣ್ಣು ಹಾಕುವಲ್ಲ, ಮಣ್ಣು ಮುಚ್ಚುವಲ್ಲ, ಆಫ್ ಆಫ್ ಮಾಡ್ತಾ ಇರೋದು ಹೀಗೆ ಸಾಕಲ್ಲ.
ಕೊಡು ಕಂಬ.
ಮನಸ್ಸು ತಗೊಳ್ಳಿ
ಏನ್ ಎಂತ ಗಿಡ ನೆಡುದು ಯಾವಾಗ?
ಗಿಡ ಲಾಸ್ಟಿಗೆ ಸ್ವಲ್ಪ ಇಲ್ಲಿಂದ ಹಾಕೋದು, ಇಲ್ಲಿಂದ
ಅಲ್ಲ ಬೇರಲ್ಲಿ ದೊಡ್ಕಿತ್ತಲ್ಲ.
ಆ ಗಿಡ ಎಲ್ಲ ಹಾಕುದು.
ಅಲ್ಲೇ
ಸ್ವಲ್ಪ ದೂರ.
ಸ್ವಲ್ಪ ದೂರ ಅಂದ್ರೆ ಈಚೆ ಬದಿಗೆ ಹಿಂಗ.
ಅದು ಇದಕ್ಕೆ ಆಗುದಿಲ್ಲ.
ಬಟ್ ಇಲ್ಲಿ ಇಲ್ಲೇನಾಗಿದೆ ಅಂತಂದರೆ, ನಾನು ಇಲ್ಲಿ ಇಲ್ಲಿ ಯಾವುದೂ ಹೋಲ್ ಇಲ್ಲ ಇಲ್ಲಿ, ಅಂದರೆ ರೆಡಿಮೇಡ್ ಕಂಬ ಇದು, ಡ್ರ್ಯಾಗನ್ ಫ್ರೂಟ್ಗೋಸ್ಕರ ಮಾಡಿರೋ ಕಂಬ ಅಲ್ಲ ಇದು. ಆ ಸಲುವಾಗಿ ಈಗ ಇಲ್ಲೊಂದು ಕ್ಲ್ಯಾಂಪ್ ಏನಾರು ಮಾಡಿಸಿ ಸ್ವಲ್ಪ ದೊಡ್ಡ ಆದ ತಕ್ಷಣ ಅದನ್ನು ಟೈರ್ ಇಟ್ಟು ಆಮೇಲೆ ಅದರ ಒಳಗಡೆ ಹೋಗೋ ಥರ ಮಾಡಿ ಅದನ್ನು ಬ್ರ್ಯಾಂಚ್ ಈ ಥರ ಹಿಂಗಾಗೋ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಚಿಲ್ಕ ಹಾಕೊಂಡದು. ಚಿಲ್ಕ ತೆಗಿ ಮಗ, ಚಿಲ್ಕ ತೆಗಿ.
ತೆಗಿ ಸಾಕ ತೆಗಿಲ್ಲ ಮತ್ತೆ ತೊಡ್ಕುಂಟಲ್ಲ ಬ್ರ್ಯಾಂಚ್ ನೆಡುವಲ್ಲ ಗೊಬ್ಬರ ಗಿಬ್ಬರ ಅಂತ ಇಲ್ಲ
ಅಲ್ಲಿ ಸ್ವಲ್ಪ ಮಣ್ಣು ತಂದು ಹಾಕಿದಡಿಲ್ಲ.
ಬಿಸಾಕ್ಲ ಇದು. ಹ್ಞೂ ಒಂದೊಂದು ಆಚೆ ನೆಡುವಲ್ಲ ಅಲ್ವಾ?
ಮತ್ತೊಂದು ಗಿಡ ನೋಡಿ
ತೆಗಿ ಬಿಸಾಕ್ಲ ಇದು.
ಹ್ಞೂ
ಹಾಂ, ಇದು ಬ್ರ್ಯಾಂಚ್ ಅಡ್ಡಿಲ್ಲಲ್ಲ, ಇದು ತೊಂದರೆ ಇಲ್ಲಲ್ಲ ಇದು.
ಅದೇ ಹಂಗೆ ಹಬ್ಕಂತದ್ದು.
ಹ್ಞೂ
ಹೊಯ್ಗೆ ಅದಾಗಿ ಸ್ವಲ್ಪ ಲೂಸ್ ಇರ್ತಿತ್ತು ಅಂತ. ಇದು ಮಣ್ಣಲ್ಲ, ಹೊಯ್ಗೆ ಅಲ್ಲ ಅಲ್ಲ.
ತೊಂದರೆ ಇಲ್ಲ.
ಅದು ಗಾನ ಉದ್ದಕ್ಕೆ ಬೇಕಾಗಿತ್ತು ಮತ್ತಲ್ಲ.
ಅಲ್ಲಿ ಸರಿ ಬರ್ ಸಾಕಲ್ಲ,
ಹ್ಞೂ
ನಮಗೆ ಗೊಬ್ಬರ ಆಗಲ್ಲ.
ಇದು ಮೇಲೆ ಕಟ್ಟೋದಿಲ್ವಾ?
ಯಾವುದು ಅದು ಕಡಿಕಲ್ಲ, ಇದೊಂದು ಹೋಯ್ತೇನಲ್ಲ.
ಎಂತ ಕಟ್ಟಾಗದೆ?
ಇಷ್ಟು ಮಾಡಿದ್ದೀನಿ, ನೋಡೋಣ ಏನಾಗುತ್ತಂತ ಮುಂದೆ. ನೆಕ್ಸ್ಟು ಟಾಪಲ್ಲಿ ಒಂದು ಟೈರ್ ಹಾಕೋದಿದೆ, ಮತ್ತು ಒಂದು ಕ್ಲ್ಯಾಂಪ್ ಏನಾದ್ರು ಮಾಡಿ ಅಥವಾ ರಾಡ್ ಪಾಸ್ ಮಾಡೋಕ್ಕೆ ಈಗ ಆಗಲ್ಲ ಅನ್ಕೋತೀನಿ ಸ್ನೇಹಿತರೆ. ಹಾಗೆ ಇಲ್ಲಿ ಮತ್ತೊಂದಿಷ್ಟು ಡ್ರ್ಯಾಗನ್ ಫ್ರೂಟ್ ಗಿಡ ಆಗಿದೆ. ಅಂದರೆ ಇದು ಬ್ರ್ಯಾಂಚ್ ನೆಟ್ಟಿದ್ದಲ್ಲ, ಇಲ್ಲಿ ನೋಡಿ
ಬೀಜ ಹಾಕು.
ಚಿಕ್ಕ ಚಿಕ್ಕದು. ಇದು ಒಂದು ಸಲ ನಮ್ಮ ಮನೆಯಲ್ಲಿ ಡ್ರ್ಯಾಗನ್ ಫ್ರೂಟ್ ತಗೊಬಂದಿದ್ರು, ವೈಟ್ ಇರುತ್ತೆ ಒಳಗಡೆ ಆ ಡ್ರ್ಯಾಗನ್ ಫ್ರೂಟು. ಅದ ಅದ್ರ ಬೀಜ ತೆಗೆದು ಇಲ್ಲಿ ಹಾಕಿದ್ದು ನೋಡಿ, ಎಷ್ಟು ರಾಶಿ ಗಿಡ ಆಗಿದೆ
ಹೋಗ್ಬನ್ನಿ.
ಸ್ನೇಹಿತರೆ. ಈಗ ಡ್ರ್ಯಾಗನ್ ಫ್ರೂಟ್ ಗಿಡವನ್ನು ನೆಟ್ಟಿದ್ದೀನಿ, ನೋಡೋಣ ಏನಾಗುತ್ತೆ ಅಂತೇಳಿ. ಅಂದರೆ ನೆಕ್ಸ್ಟ್ ಸ್ಟೆಪ್ಪು ಅದಕ್ಕೆ ಸುಮಾರಷ್ಟು ಕೆಲಸ ಇದೆ ಸ್ನೇಹಿತರೆ. ಇವತ್ತಿನ ಈ ಒಂದು ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.